ಮಾಡಿದ್ದಾರೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ನಕಲೆ ದಾಖಲೆಗಳನ್ನ ಮೂಲಕ ವಂಚನೆ ಮಾಡಿರುವಂತಹ ಆರೋಪ ಇದೀಗ ವಿಜಯನಗರದಲ್ಲಿ ಕೇಳಿ ಬರ್ತಾ ಇರುವಂತದ್ದು. ವಿಜಯನಗರದ ಹಗರಿಬೊಮ್ಮನಹಳ್ಳಿಯಲ್ಲಿ ನ್ಯಾಯಕ್ಕಾಗಿ ಅಲೆದಾಡ್ತಾ ಇರುವಂತಹ ಸೈಟ್ ಮಾಲೀಕರು, ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ತಮ್ಮ ದಾಯಾದಿ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯ, ಈ ಒಂದು ಸಾಕ್ಷಿಗಳೆಲ್ಲ ಮಾಯ ಆಗಿ ತಮಗೆ ಸೇರಿರುವಂತಹ ಸೈಟ್ ಅನ್ನ ಇದೀಗ ಫೇಕ್ ಡಾಕ್ಯುಮೆಂಟೇಶನ್ ಮಾಡಿಕೊಂಡು ಇದೀಗ ನ್ಯಾಯಕ್ಕಾಗಿ ಹೇಗೆ ಸಿಗುತ್ತೆ ಅನ್ನುವಂಥದ್ದು, ಇದೀಗ ಏನಾಗುತ್ತೋ ಮುಂದೆ ಅನ್ನುವಂಥದ್ದು ಸೈಟ್ ಮಾಲೀಕರ ಪ್ರಶ್ನೆ ಆಗಿದೆ. ಎಸ್, ಇದು ಹಗರಿಬೊಮ್ಮನಹಳ್ಳಿಯ ಒಂದು ದೃಶ್ಯಾವಳಿ. ಈ ಒಂದು ಜಾಗಕ್ಕೆ ಸಂಬಂಧಪಟ್ಟಂತೆ ಏನು ನೀವು ಚಿತ್ರದಲ್ಲಿ ನೋಡ್ತಾ ಇದ್ದೀರಾ, ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ, ಈ ಒಂದು ಜಾಗದ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ತಮ್ಮ ಕುಟುಂಬದ ಸ್ವಂತ ದಾಯಾದಿಗಳೇ ಆದಂತಹ ಇಬ್ಬರು ನಡುವೆ ಇದೀಗ ಒಂದು ಆಸ್ತಿಯ ವಿಷಯ ಇದೀಗ ವಿಜಯನಗರದಲ್ಲಿ ಕೋರ್ಟ್ ಮೆಟ್ಟಿಲೇರಿದೆ. ಸಾಕಷ್ಟು ಮನಸ್ತಾಪಗಳು, ಜಗಳಕ್ಕೂ ಕೂಡ ಕಾರಣ ಆಗಿರುವಂತದ್ದು. ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಬಾಚಿಕೋಡನಹಳ್ಳಿ ಬಾಚಿಕೋಡನಹಳ್ಳಿಯ ಒಂದು ದೃಶ್ಯಾವಳಿಯನ್ನು ನೋಡ್ತಾ ಇದ್ದೀರಾ. ಇಲ್ಲಿ ಸಹೋದರರಾದಂತಹ ಚಿಕ್ಕಪ್ಪ ಮತ್ತು ದೊಡ್ಡಪ್ಪನವರ ಮಧ್ಯೆ, ಅಂದ್ರೆ ದಾಯಾದಿಗಳ ಮಧ್ಯೆ ಈ ಒಂದು ಆಸ್ತಿ ವಿವಾದ ಇದೀಗ ತಾರಕಕ್ಕೇರಿದೆ. ಇದೇ ಸಂಬಂಧ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಆಸ್ತಿಯನ್ನ ಅಪಹರಿಸಲಾಗಿದೆ ಎಂದು ವಿಜಯ್ ಕುಮಾರ್ ಎಂಬ ವ್ಯಕ್ತಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಬಾಚೇಕೋಡನಹಳ್ಳಿ, ಹಗರಿಬೊಮ್ಮನಹಳ್ಳಿ ತಾಲೂಕಿನ ಬಾಚೇಕೋಡನಹಳ್ಳಿನ ಇದೀಗ ವಿಜಯ್ ಕುಮಾರ್ ಅವರು ನೀಡುವಂತಹ ಒಂದು ದೂರಿನ ಪ್ರಕಾರ ಗುರುಸಿದ್ದನ ಗೌಡರು ಹೆಸರಿನಲ್ಲಿ ನೀಡಲಾಗಿದ್ದಂತಹ ರಿಜಿಸ್ಟರ್ ಕಾಪಿಯನ್ನ ತೋರಿಸಿ ವಂಚನೆ ಮಾಡಲಾಗಿದೆ. ತೊಂಬತ್ತನೇ ಇಸ್ವಿಯಲ್ಲಿ ಜಾಗವನ್ನ ಹಂಚಿಕೆ ಮಾಡಲಾಗಿತ್ತು. ಆದ್ರೆ ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ರಿಜಿಸ್ಟ್ರೇಷನ್ ಕಾಪಿಯನ್ನ ಬಳಸಿ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿದ್ದಾರೆ ಎಂಬ ಆರೋಪ ಈ ಸಂದರ್ಭದಲ್ಲಿ ಬಾಚಿಗೌಡನಹಳ್ಳಿಯ ವಿಜಯ್ ಕುಮಾರ್ ಅವರು ಮಾಡ್ತಾ ಇರುವಂತದ್ದು. ಈ ವಿವಾದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಇದೀಗ ಪ್ರಾರಂಭ ಆಗಿದೆ. ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮವನ್ನ ಕೈಗೊಳ್ಳದೆ ಕಡತಗಳನ್ನ ಒಂದು ಟೇಬಲ್ನಿಂದ ಮತ್ತೊಂದು ಟೇಬಲ್ಗೆ ವರ್ಗಾಯಿಸ್ತಾ ಇದ್ದಾರೆ. ಯಾವುದೇ ರೀತಿಯ ಒಂದು ಸ್ಪಂದನೆ ಸಿಗ್ತಾ ಇಲ್ಲ. ನ್ಯಾಯ ಈಗ ಯಾರು ಕೊಡಿಸ್ತಾರೆ ನಮಗೆ ಸೈಟ್ ಮೋಸ ಆಗಿರೋದ್ರ ಬಗ್ಗೆ ಏನಂತದ್ದು ಬಾಚಿಗೌಡನಹಳ್ಳಿಯ ವಿಜಯ್ ಕುಮಾರ್ ಅವರ ಒಂದು ಪ್ರಶ್ನೆ ಆಗಿದೆ. ಎಸ್, ಹಗರಿಬೊಮ್ಮನಹಳ್ಳಿಯ ಬಾಚೇಗೌಡನಹಳ್ಳಿಯಲ್ಲಿ ಏನು ಈ ಒಂದು ಆಸ್ತಿ ವಿವಾದ ಇದೀಗ ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ. ಜಗಳಗಳು ಹಾಗೂ ಏನು ದಾಯಾದಿಗಳ ಮಧ್ಯೆ ಇದೀಗ ಆಸ್ತಿ ಕಲಹ ಪ್ರಾರಂಭ ಆಗಿದೆ. ಇದ್ರ ಬಗ್ಗೆ ಇನ್ನ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವರದಿಗಾರರಂತಹ ಬಸವರಾಜ್ ಅವರು ಇದೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್ ಅವರೇ, ಏನಾಗ್ತಾ ಇದೆ ಹಗರಿಬೊಮ್ಮನಹಳ್ಳಿಯ ಈ ಒಂದು ಬಾಚೇಗೌಡನಹಳ್ಳಿಯಲ್ಲಿ?
ಎಸ್ ಚಿನ್ಮಯ್, ನಾವು ನೋಡ್ತಾ ಇದ್ದಂತೆ ಈಗ ಆ, ಸೋದರ ಕಲಹ ಅಂತಂದೇ ಹೇಳ್ಬೋದು. ಅದರಲ್ಲೂ ಸಹ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯತೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಇಲ್ಲಿ ಏನಾಗಿದೆ ಅಂತಂದ್ರೆ ಆ, ದಾಯ ಬೆಳೀತಾ ಬೆಳೀತಾ ದಾಯಾದಿಗಳು ಅನ್ನೋ ಗಾದೆ ಇಲ್ಲಿ ಬಹಳಷ್ಟು ಎದ್ದು ಕಾಣಿಸ್ತಾ ಇದೆ. ಯಾಕೆ ಅಂತಂದ್ರೆ ಇಲ್ಲಿ ಆಸ್ತಿ ಜಾಗದ ಪ್ರಕ ಜಾಗದ ಸಲುವಾಗಿ ಒಂದು ಅಣ್ಣ ತಮ್ಮಂದಿರ ಮಧ್ಯೆ ಒಂದು ಜಗಳಗಳು ಉಂಟಾಗಿದೆ. ಹಾಗೂ ಇಲ್ಲಿ ಏನೋ ಇವರು ಏನು ದಾಖಲಾತಿಗಳನ್ನ ಕೇಳಲು ಹೋದಾಗ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯತೆ ಎದ್ದು ಕಾಣಿಸ್ತಾ ಇದೆ ಅಂತಂದು ಗೊತ್ತಾಗ್ತಾ ಇದೆ.
ಹ್ಮ್
ಯಾಕೆ ಅಂತಂದ್ರೆ ಇವರು ಏನು ಅಣ್ಣ ತಮ್ಮ ಇಬ್ರು ದಾಖಲಾತಿಗಳನ್ನ ಕೇಳಲು ಹೋಗಿರ್ತಾರೆ. ಆಮೇಲೆ ಟ್ಯಾಕ್ಸ್ ಕಟ್ಟೋದಾಗಿರ್ಬೋದು, ಪ್ರತಿಯೊಂದು ಇಲ್ಲಿ ಯಾವ್ದೋ ಒಂದು ಅನ್ಯಾಯ ನಡೆದಿದೆ ಅಂತಂದೇ ಹೇಳ್ಬೋದು. ಯಾಕೆ ಅಂತಂದ್ರೆ ವಿಜಯ್ ಕುಮಾರ್ ಅವರು ಮಾಧ್ಯಮದ ಮುಂದೆ ಹೇಳ್ತಾರೆ, ನಾವು ಆ ದಾಖಲಾತಿಗಳನ್ನ ಕೇಳಲು ಹೋದಾಗ ಅವರು ನಮ್ಮ ಹತ್ರ ಇಲ್ಲ, ನಶಿಸಿ ಹೋಗಿದಾವೆ, ಇವು ಯಾವ ನಮ್ಮ ಹತ್ರ ಇಲ್ಲ ಅನ್ನೋ ಬೇಜವಾಬ್ದಾರಿ ಉತ್ತರವನ್ನು ಕೊಡ್ತಾರೆ.
ಹ್ಮ್ ಹ್ಮ್
ಹಾಗೂ ಇನ್ನು ಒಬ್ರಿಗೆ ಆ ನಾವು ಟ್ಯಾಕ್ಸ್ ಕಟ್ಟಿಸ್ಕೊಂತಾ ಇದೀವಿ, ಇದು ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ರಿಜಿಸ್ಟರ್ ಮಾಡ್ಕೊಳ್ತೀವಿ ಅನ್ನೋ ಒಂದು ಆ ಮಾಹಿತಿ ಕೊಡ್ತಾರೆ. ಹಾಗಾಗಿ ಇದಕ್ಕೆ ಸರಿಯಾದ ಯಾವುದೇ ರೀತಿಯ ದಾಖಲಾತಿಗಳು ದೊರಕದ ಕಾರಣ ಅಣ್ಣ ತಮ್ಮಂದ್ರ ಮಧ್ಯೆ ಕಲಹ ಉಂಟಾಗುವುದು ಕಂಡು ಬರ್ತಾ ಇದೆ ಚಿನ್ಮಯ್.
ವಿಜಯ್ ಕುಮಾರ್ ಅವರು ಒಬ್ಬ ಗ್ರಾಮದ ನಿವಾಸಿ. ಆ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿರುವಂತಹನು ಒಬ್ಬ ಸರ್ಕಾರಿ ಅಧಿಕಾರಿನ, ಅವನ ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಕೆಲಸ ಮಾಡುವಂತ ವ್ಯಕ್ತಿನ?
ಹೌದು, ವಿಜಯ್ ಕುಮಾರ್ ಆರೋಪ ಮಾಡಿರ್ತಕ್ಕಂಥದ್ದು ನಕಲಿ ದಾಖಲೆ ಮಾಡಿರ್ತಕ್ಕಂಥ ಅವರ ಅಣ್ಣ ತಮ್ಮ ಕೆಲಸ ಮಾಡ್ತಾ ಇದ್ದಾರೆ, ತಮ್ಮ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದರಲ್ಲಿ ವಿಜಯ್ ಕುಮಾರ್ ಅವರು ಆರೋಪ ಮಾಡ್ತಿರ್ತಕ್ಕಂಥದ್ದು ಇದು ನಕಲಿ ದಾಖಲೆ ಸೃಷ್ಟಿ ಮಾಡಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ದಾರೆ, ಅಂದ್ರೆ ಇದಕ್ಕೆ ಫಾರಂ ಲೆವೆನ್ ಅನ್ನು ತಗೊಂಡಿದ್ದಾರೆ ಅನ್ನೋ ಆರೋಪವನ್ನ ವಿಜಯ್ ಕುಮಾರ್ ಅವರು ಆ ಆರೋಪ ಮಾಡ್ತಾ ಇದ್ದಾರೆ ಅಂತಂದೇ ಹೇಳ್ಬೋದು ಚಿನ್ಮಯ್.
ಹ್ಮ್ ಹ್ಮ್ ಎಸ್. ಸೊ ನೇರ ಅವ್ರ ಆರೋಪ ಮಾಡ್ತಾ ಇರುವಂತದ್ದು ಅವನ ದಾಯಾದಿ ಜೊತೆಗೆ ನೇರ ಪಂಚಾಯತ್ ಆ ಕಚೇರಿ ಏನಿದೆ ಪಿ ಡಿ ಒ ಸಮೇತವಾಗಿ ಅಲ್ಲಿನ ಅಧಿಕಾರಿಗಳ ಮೇಲೆ ನೇರ ಆರೋಪ ಮಾಡ್ತಾ ಇರುವಂತದ್ದು ವಿಜಯ್ ಕುಮಾರ್ ಅವರು.
ಹೌದು ಹೌದು ಚಿನ್ಮಯ್, ಈಗ ಏನು ಅವರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ಈಗಾಗ್ಲೇ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ, ಅದು ಅದು ಏನ್ ಮಾಡ್ಕೊಂಡನು ಬಿಟ್ಟನು ಇನ್ನೂ ತನಿಖೆ ನಡಿಬೇಕಾಗಿದೆ.
ಹ್ಮ್ ಅಧಿಕ ಅಧಿಕಾರದ ದುರುಪಯೋಗ ಆಗಿದೆ ಅಂತ ಆಯ್ತು ಅಲ್ಲಿಗೆ.
ಆದ್ರೆ ಹ್ಮ್ ಹೌದು, ಈಗ ವಿಜಯ್ ಕುಮಾರ್ ಅವರು ಹೇಳೋ ಪ್ರಕಾರ ಇಲ್ಲ ಸರ್, ಮಾಧ್ಯಮದ ಮುಂದೆ ಬಂದ ಹೇಳೋ ಪ್ರಕಾರ ಇಲ್ಲ ಸರ್, ಅವರು ಅದೇ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾ ಇದ್ರು, ನಮಗೆ ಅವರಿಂದಾನೇ ಅನ್ಯಾಯ ಆಗಿದೆ ಅನ್ನೋ ಮಾತನ್ನು ಸಹಿತ ಹೇಳ್ತಾ ಇದ್ದಾರೆ.
ಇದಕ್ಕೆ ಸಂಬಂಧಪಟ್ಟಂತೆ ಪಿ ಡಿ ಅವರು ಏನಾದ್ರು ತಮ್ಮ ಹತ್ರ ಮಾತನಾಡೋದ ಮಾತ್ ಉತ್ತರ ಕೊಟ್ಟಿದಾರಾ ಏನಾದ್ರು ಇದಕ್ಕೆ ಇದಕ್ಕೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ?
ಎಸ್ ಚಿನ್ಮಯ್, ನಾವು ಈಗಾಗ್ಲೇ ಪಿ ಡಿ ಅವ್ರನ್ನ ಕರೆಗೆ ಮಾತಾಡ್ಸ್ಕೊಳ್ಳುವಂತ ಕೆಲಸ ಮಾಡಿದ್ವಿ. ಆದ್ರೆ ಪಿ ಡಿ ಒ ಇದು ಯಾವ್ದಕ್ಕೂ ಸಂಬಂಧ ಇಲ್ಲ ಅನ್ನೋಗೆ ಒಂದು ಕರೆಯನ್ನ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತಂದೇ ಹೇಳ್ಬೋದು ಚಿನ್ಮಯ್.
ಹ್ಮ್ ಹ್ಮ್ ವೀಕ್ಷಕರೇ, ಈ ಒಂದು ಹಗರಿಬೊಮ್ಮನಹಳ್ಳಿಯ ಬಾಚೇಗೌಡನ ಹಳ್ಳಿಯಲ್ಲಿ ಏನು ಆಸ್ತಿಯ ಒಂದು ಕಲಹ, ದಾಯಾದಿಗಳ ಮಧ್ಯೆ ನಡೀತಾ ಇರುವಂತಹ ಈ ಒಂದು ಆಸ್ತಿಯ ಕಲಹ ಇದೇನಿದೀಗ ಮುಗಿಲು ಮುಟ್ತಾ ಇದೆ. ಈ ಒಂದು ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ ಈ ಗ್ರಾಮದಲ್ಲಿ. ಇದ್ರ ಬಂದ್ ಈ ಒಂದು ಸಮಸ್ಯೆಯನ್ನ ಎದುರಿಸ್ತಾ ಇರುವಂತಹ, ನನಗೆ ಅನ್ಯಾಯ ಆಗಿದೆ ಅನ್ನುವಂತಹ ಒಂದು ಆರೋಪವನ್ನ ಮಾಡ್ತಾ ಇರುವಂತಹ ವಿಜಯ್ ಕುಮಾರ್ ಅವರು ಗ್ರಾಮಸ್ಥರು ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ವಿಜಯ್ ಕುಮಾರ್ ಅವರೇ.
ಸರ್ ಹೇಳಿ ಸರ್. ಸರ್ ನಮ್
ಎಸ್, ಈಗ ಏನು ನಿಮ್ಮ ಆರೋಪ, ಯಾವ ರೀತಿ ಅನ್ಯಾಯ ಆಗಿದೆ ನಿಮ್ಗೆ?
ಸರ್ ಮಂಡ ಹತ್ತೊಂಬತ್ತು ನೂರ ಎಂಬತ್ತೈದು ಎಂಬತ್ತಾರಲ್ಲಿ ಮಂಡಲ ಪಂಚಾಯತಿ ಇತ್ತು ಸರ್.
ಹ್ಮ್
ಮಂಡಲ ಪಂಚಾಯತಿ ಇದ್ದಾಗ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ನಿಮಗೆ ಪಟ್ಟ ಕೊಟ್ಟಿದ್ರು, ಹಕ್ಕುಪತ್ರ ಕೊಟ್ಟರು.
ಹ್ಮ್
ಪ್ಲಾಟ್ ನಂಬರ್ ನೂರ ಎಂಬತ್ತೈದು ಸರ್, ಖಾತಾ ನಂಬರ್ ನೂರ ಎಪ್ಪತ್ತೈದು.
ಹ್ಮ್ ಓಕೆ.
ಅಲ್ಲಿ ಗ್ರಾಮ ಪಂಚಾಯತಿ ಈಗ ಅಲ್ಲಿ ಇರುವ ಡಾಟಾ ಆಪರೇಟರ್ ಅವರು ಸಿದ್ದೇಶ್ ಅಂತ ಅಂದ್ರೆ ಡಾಟಾ ಆಪರೇಟರ್ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹದಿನಾರು ಹದಿನೇಳನೇ ಸಾಲಿನಲ್ಲಿ ಅದು ಏಕಾಏಕಿ ಅನಧಿಕೃತವಾಗಿ ನಕಲಿ ಸೃಷ್ಟಿ ಮಾಡಿ ಆ ಪಟ್ಟಗಳನ್ನು ಅದು ನಮ್ದೆಂದು ಹೇಳಿರ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮ ಪ್ಲಾಟ್ ನಲ್ಲಿ ಹೇಳಿರ್ತಾರೆ. ನಮ್ದು ನೂರ ಎಂಬತ್ತೈದು, ಅವ್ರದ್ದು ಪ್ಲಾಟ್ ನಂಬರ್ ಎಂಟು ಒಂಬತ್ತು ಅಂತ ಸರ್.
ಹ್ಮ್
ನಾವು ಕ್ಲಿಯರ್ ಮಾಡ್ಲಿಕ್ಕೆ ಹೋದಾಗ ಅವರು ನ್ಯಾಯಕ್ಕೆ ಬಂದ್ರು ಸರ್.
ಹ್ಮ್
ನ್ಯಾಯ ನಮ್ದು ನಾವು ಒಣ ಮಾಡ್ಬೇಡ್ರಿ, ನಾವು ನಮ್ಮ ಹೋದ ಪಟ್ಟಗಳು ಅಂತ ಹೇಳಿದ್ರು ಸರ್.
ಓಕೆ.
ನಮ್ಮ ನಮ್ಮ ತಾಯಿಗೆ ಮೊನ್ನೆ ಇದು ಹದಿನಾರು ಹದಿನೇಳನೇ ಸಾಲಿನಾಗ ಆಗಿತ್ತು ಸರ್, ಆ ಸಿದ್ದೇಶ್ ಅವರದು. ಆ ಏಕಾಏಕಿ ನಮ್ಮ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಡಿಮ್ಯಾಂಡ್ ಅಲ್ಲಿ ಇದೆ ಸರ್, ಡಿಮ್ಯಾಂಡ್ ಕೂಡ ಇದೆ ಸರ್ ಆಫೀಸಲ್ಲಿ.
ಹ್ಮ್ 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 ಹ್ಮ್
ಅಲ್ಲಿ ಇದು ಇದು ಪರಿಶೀಲನೆ ಹದಿನಾರು ಹದಿನೇಳನೇ ಸಾಲಿನಾಗ ಗ್ರಾಮ ಅಭಿವೃದ್ಧಿ ಪಿ ಡಿ ಅವರು ಅವರು ಅವರ ಶಾಮೀಲಾಗಿ ಇಟ್ಕೊಂಡು ಹದಿನಾರು ಹದಿನೇಳು ಸಾಲಿನಾಗ ಅವ್ರ ಹೆಸರಲ್ಲಿ ಅನುದಾನ ಗೌಡ್ರ ಹೆಸರಲ್ಲಿ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಎಂಟು ಒಂಬತ್ತು ಅಂತ ಮಾಡಿದ್ರು ಸರ್, ನೂರ ಎಂಬತ್ತೈದು ಮಾಡಿಲ್ಲ ಸರ್.
ಓಕೆ.
ಎಂಟು ಒಂಬತ್ತು ಅವ್ರ ಅವ್ರ ಸೈಟೇ ಬೇರೆ, ನಮ್ಮ ಸೈಟೇ ಬೇರೆ ಸರ್.
ಈ ಒಂದು ವಿಷಯ ತಮ್ಗೆ ಯಾವ ಯಾವ ಸಂದರ್ಭದಲ್ಲಿ ಬೆಳಕಿಗೆ ಬಂದಿದ್ದು, ಈ ರೀತಿ ನಿಮ್ಗೆ ಮೋಸ ಆಗಿದೆ ಅಂತ?
ಟೂ ಇಯರ್ಸ್ ಆಯ್ತು ಸರ್.
ಟೂ ಇಯರ್ಸ್ ಇಂದ ನೀವು ಇವಾಗ ಯಾವ ಹಂತಕ್ಕೆ ನಿಮ್ಮ ಹೋರಾಟ ತಲುಪಿದೆ?
ನಾವು ನೈನ್
ನ್ಯಾಯ ನ್ಯಾಯಾಲಯದಲ್ಲಿ ಏನಾದ್ರೂ ಹೋಗಿದ್ದೀರಾ ಅಥವಾ ಅವ್ರೇನಾದ್ರೂ ನಿಮಗೆ ನೇರ ನೇರ ಸೆಟಲ್ಮೆಂಟ್ ಬರುವಂತ ಕೆಲಸ ಆಗ್ತಾ ಇದೆಯಾ? ಯಾವ ಹಂತದಲ್ಲಿದೆ?
ಇಲ್ಲ ಸರ್, ಸೆಟ್ಲ್ಮೆಂಟ್ ಆಗ್ತಾ ಇಲ್ಲ ಸರ್. ನಾವು ಕೊಟ್ಟದ್ದು ಇದು ಹೌದು ಸರ್, ಇವರು ಪಿ ಡಿ ಅವರ ಗಮನಕ್ಕೆ ತಗೊಂಡು ಹತ್ತು ಏಳು ಇಪ್ಪತ್ನಾಲ್ಕಕ್ಕೆ ನೈನ್ ಲೆವೆನ್ಗೆ ಹೋದ್ವಿ ಸರ್, ಅರ್ಜಿ ಕೊಟ್ವಿ.
ಹ್ಮ್ ಹ್ಮ್
ಅವರು ಸಿದ್ದೇ ನಿಮಗೆ ಸಿದ್ದೇಶ್ ಅವರು ನಿಮಗೆ ಇದನ್ನು ಕೊಟ್ಟಿದ್ದಾರೆ, ತಕರಾರು ಅರ್ಜಿ ಕೊಟ್ಟಿದ್ದಾರೆ ನಮ್ದಂತ ಪ್ಲಾಟು.
ಹ್ಮ್
ಆ ಪಿ ಡಿ ಅವರು ಏನು ಕೊಟ್ಟರು, ಹಿಂಬರ ಕೊಟ್ಟರು ಸರ್.
ಹ್ಮ್
ಯಾವ ಎಂಟು ಒಂಬತ್ತು ಅವ್ರಿಗೆ ನೈನ್ ಲೆವೆನ್ ಆಗಿದೆ, ಅದೇ ಸೈಟು ಎಂಟು ಒಂಬತ್ತು ಅಂತಾರೆ ಅಂತ ಹೇಳಿ ಕೊಟ್ಟರು ಸರ್. ಎಂಟು ಒಂಬತ್ತು ಆಲ್ರೆಡಿ ಸೇಲ್ ಆಗಿದೆ ಸರ್, ಬೇರೆ ಸೈಟು.
ಹ್ಮ್ ಹ್ಮ್ Okay okay.
ನಮ್ಮ ನೂರ ಎಂಬತ್ತೈದು ಬೇರೆ ಸೈಟ್ ಐತೆ ಸರ್. ಎಂಟು ಒಂಬತ್ತು ಸೇಲ್ ಆಗಿದೆ ಸರ್.
ಹ್ಮ್
ಅವ್ರು ಎಂಟು ಒಂಬತ್ತರ ಮೇಲೆ ನೈನ್ ಲೆವೆನ್ ಖಾತಾ ಮಾಡಿಸ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಇವು ಪಿ ಡಿ ಅವರು ಹಿಂಬರ ಕೊಟ್ಟರು, ಅಣ್ಣ ತಮ್ಮಂದಿರ ನ್ಯಾಯದಿಂದ ಬಗೆಹರಿಸ್ಕೊಳ್ಳಿ, ನ್ಯಾಯಾಲಯದ ಬಗೆಹರಿಸ್ಕೊಳ್ಳಿ, ಇವರು ನ್ಯಾಯದಲ್ಲಿ ಬಗೆಹರಿಸ್ಕೊಳ್ಳಿ ಅಂತ ಕೊಟ್ಟರು ಸರ್. ಈಗ ಅದು ಅವರ ಪಟ್ಟ ಇದೆ ಸರ್, ಹತ್ತೊಂಬತ್ ನೂರ ನಲವತ್ತೊಂದರಲ್ಲಿ ಹುಟ್ಟಿ ಹತ್ತೊಂಬತ್ ನೂರ ಹೇಳಿ ಸರ್.
ಈಗ ವಿಜಯ್ ಕುಮಾರ್ ಅವರೇ, ನಿಮ್ಮ ಅಣ್ಣ ತಮ್ಮಂದಿರ ಈ ಒಂದು ಜಗಳ ಇದೀಗ ಪಂಚಾಯಿತಿಯ ಕುತ್ತಿಗೆಗೆ ಬರ್ತಾ ಇದೆಯಲ್ಲ, ಅವ್ರು ಮಾಡಿರುವಂತಹ ಮೋಸದಿಂದಾಗಿ ಈಗ ಪಂಚಾಯಿತಿಯಲ್ಲಿ ಆಗ್ಬೇಕಾಗಿರುವಂತಹ ಕೆಲಸಗಳೆಲ್ಲ ನೀವಿಬ್ರು ಕೂತ್ಕೊಂಡು ಮಾತಾಡ್ಕೊಂಡು ಅದನ್ನ ಸಮಜಾಯಿಷಿ ಮಾಡ್ಕೋಬಹುದಾಗಿತ್ತಲ್ವ ವಿಜಯ್ ಕುಮಾರ್ ಅವರೇ?
ಹ್ಞೂ ಸರ್, ಅಲ್ಲಿ ಊರಿನಲ್ಲಿ ನಾವೊಂದು ಫೈವ್ ನಂಬರ್ ಕೇಳಿದ್ರು ಸರ್, ಅವರು ಕೇಳೋ ಪರಿಸ್ಥಿತಿ ಇಲ್ಲ ಸರ್, ಕೇಳೋ ಪರಿಸ್ಥಿತಿ ಇಲ್ಲ ಸರ್.
ಹಾ ಹ್ಮ್ ಹ್ಮ್ ಒಂದೇ ತಾಯಿ ಮಕ್ಳು, ಒಂದ್ ತಾಯಿ ಮಕ್ಳು ತಾನೇ ನಾವೆಲ್ಲ.
ಅಲ್ಲ ಸರ್, ಆ ಅದ ದೊಡ್ಡಪ್ಪನ ಮಗ ಸರ್, ದೊಡ್ಡಪ್ಪ ನಮ್ಮ ದೊಡ್ಡಪ್ಪರ ನಮ್ಮ ಅಪ್ಪರ ಅಣ್ಣರ್ ಸರ್, ಅಪ್ಪರ ಅಣ್ಣರ ಮಗ ಕಂಪ್ಯೂಟರ್ ಆಪರೇಟರ್ ಆಗಿದ್ದಾರೆ ಸರ್.
ಹ್ಮ್ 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 ಅವರು ಕಂಪ್ಯೂಟರ್ ಆಪರೇಟರ್ ಆಗಿರುವಂತ ಸಂದರ್ಭದಲ್ಲೇ ಈ ಒಂದು ನಿಮ್ಮ ಆಸ್ತಿಯನ್ನ ಅವರು ಆ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿಸ್ಕೊಡೋದಕ್ಕೆ ಅವರಿಗೆ ಸಹಕಾರ ಆಗಿದೆ. ಅದಕ್ಕೆ ಅಲ್ಲಿನ ಅಧಿಕಾರಿಗಳು ಕೂಡ ಸಹಕಾರ ಕೊಟ್ಟಿದ್ದಾರೆ ಅನ್ನುವಂಥದ್ದು ನಿಮ್ಮ ಒಂದು ಆರೋಪನ.
ಹಾ ಸರ್, ಅಧಿಕಾರಿಗಳು ಅದೇ ಸಿಬ್ಬಂದಿ ಆದಂತೆ ಅಧಿಕಾರಿಗಳು ಕೇಳುವ ಪರಿಸ್ಥಿತಿ ಆಗಿದೆ ಸರ್,
ಹ್ಮ್ ಹ್ಮ್
ಆ ರೀತಿಯಾಗಿದೆ ಸರ್. ಅದು ಎಂಟು ಒಂಬತ್ತು ಅಂತ ಸರ್ ಅವರು ಹಾ ಸೈಟು ಎಂಟು ಒಂಬತ್ತರ ಮೇಲೆ ನೈನ್ ನೈನ್ ತಗೊಂಡಾರ ಸರ್.
ನೆಕ್ಸ್ಟ್ ಮುಂದಿನ ನಿಮ್ಮ ನಿಲುವೇನು? ನೆಕ್ಸ್ಟ್ ಯಾವ ಹಂತಕ್ಕೆ ಹೋಗುತ್ತಿದ್ದು?
ಸರ್, ನಾವು ಲೋಕಾಯುಕ್ತರು ಇದಕ್ಕೆ ಹಾಕಿನಿ ಸರ್ ತನಿಖೆಗೆ.
ಹ್ಮ್
ನಾವು ಕೋರ್ಟಿಗೆ ಹೋಗಲ್ಲ ಸರ್, ಕೋರ್ಟಿಗೆ ಹೋಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನ್ಯಾಯಾಲಯ ನ್ಯಾಯಾಲಯ ಇದು ನ್ಯಾಯ ಲೋಕಾಯುಕ್ತರ ಕೋರ್ಟ್ಲಿಂದ ಬರ್ಬೇಕು ಸರ್. ನಾವು ಬಂದಿಂದೆ ನಾವು ಹೋರಾಡೋದು ಸರ್, ಅವರಿಂದ ಆದೇಶ ತಿಳ್ಕೊಂಡ ಮಾಡೋದು ಸರ್. ಸರ್, ಒಂದು ಪಾಯಿಂಟ್ ಹತ್ತೊಂಬತ್ ನೂರ ನಲ್ವತ್ತೊಂದರಲ್ಲಿ ಹುಟ್ಟಿದ್ದಾರೆ ಹನ್ನೊಂದನ ಕೊಟ್ರು, ಹತ್ತೊಂಬತ್ ನೂರ ಐವತ್ತರಲ್ಲಿ ಪಟ್ಟ ಕೊಟ್ಟಿದ್ದಾರೆ.
ಓ ಹ್ಮ್ ಹ್ಮ್
ಒಂದ್ ಪಾಯಿಂಟ್ ಸರ್.
ಹ್ಮ್ ಹ್ಮ್
ಆ ಅಲ್ಲಿಗೆ ನಾ ಒಂಬತ್ತು ವರ್ಷ ಆಯ್ತು, ಒಂಬತ್ತು ವರ್ಷ ಪಟ್ಟ ಕೊಡ್ಬೋದು ಅಂತ sir,
ಹ್ಮ್ ಹ್ಮ್ ಹ್ಮ್
main point sir. ಅಲ್ಲಿದ್ದ ಇವರು ಇವ್ರು ಹಿಂಬರ ಕೊಟ್ರು ಸರ್, ಪಿ ಡಿ ಅವರು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಪಟ್ಟ ಕೊಟ್ಟಿದ್ದಾರೆ ಹನ್ನೊಂದರ ಹುಡ್ರಿಗೆ ಅಂತ, ಒಂಬತ್ತು ವಯಸ್ಸಿನಲ್ಲಿ ಪಟ್ಟ ಕೊಟ್ಟಿರ್ತಾರೆ ಅಂತ ಹೇಳಿದ್ರು ಸರ್.
ಓಕೆ.
ಇದು ಏನು ಶುದ್ಧ ಈ ಯಾವ ಸುಳ್ಳು ಸುಳ್ಳು ಕೂಡಿದ ವಿಷಯವಾಗಿರ್ತದೆ. ಕೇವಲ ಆಸ್ತಿ ಒಡೆಯುವ ದುರುದ್ದೇಶದಿಂದ ಸೃಷ್ಟಿ ಮಾಡಿದ ನಕಲಿ ದಾಖಲಾತಿ ದಾಖಲಾತಿಗಳೇ ಇರ್ತದೆ ಸರ್.
ಹ್ಮ್ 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 ಓಕೆ ಓಕೆ
ಮೈನರಿಗೆ ಕೊಡಲ್ಲ ಸರ್, ಒಂಬತ್ತು ವರ್ಷ ಪಟ್ಟ ಕೊಡಲ್ಲ ಸರ್ ಯಾರಿಗೆ. ನಮ್ಮ ತಮ್ಮ ಇದು ಬ್ಯಾಕ್ ವಾಟರ್ ಸರ್, ಇದು ನೀರು ಇದು back water ಬಂದ ನಮಗೆ ಈ ಕಡೆ ಬಂದ್ರೆ ಸರ್.
yes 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 okay Vijay Kumar ಅವರೇ, ಲೋಕಾಯುಕ್ತದ ಒಂದು ಆದೇಶಕ್ಕೆ ತಾವು ಕಾಯ್ತಾ ಇದ್ದೀರಾ ಏನು?
ನಮ್ಮ ತೋಟ ಹತ್ತರ ಹೌದು ಸರ್, ಲೋಕಾಯುಕ್ತ.
ಎಸ್, ಲೋಕಾಯುಕ್ತದ ಒಂದು ತನಿಖೆಯ ಒಂದು ರಿಪೋರ್ಟ್ ಬಂದ ಮೇಲೆ ನೀವು ಮುಂದುವರಿಯುವಂತದ್ದು ನಿಮ್ಮ ನಿಲುವು ಕಾನೂನಾತ್ಮಕವಾಗಿ, ಅಥವಾ ಯಾವ ರೀತಿಯ ನೆಕ್ಸ್ಟ್ ಸ್ಟೆಪ್ ಏನಾಗಿರಬಹುದು ನಿಮ್ದು?
ಹಲೋ ಸರ್, ನಾವೇನು ಯಾವ್ದಕ್ಕೂ ಸಮಸ್ಯೆಗೆ ಹೋಗಲ್ಲ ಸರ್. ಇನ್ನು ಟೂ ಇಯರ್ಸ್ ಆಯ್ತು ಸರ್ ನಾನು ಮಾಡಕತ್ತಿ, ಹೋರಾಟ ಮಾಡಕತ್ತಿ, ಯಾವ ಅಧಿಕಾರಿಗಳು ಕೇಳ್ತಾ ಇಲ್ಲ ಸರ್. ಅವರು ಸಿಬ್ಬಂದಿ ಇಟ್ಕೊಂಡು ಸಿಬ್ಬಂದಿ ನಮ್ಮ ಸಿಬ್ಬಂದಿ ಅಂತಂದು ಅವ್ರು ಏನು ಬಿಟ್ಟು ಕೊಡ್ತಾ ಇಲ್ಲ. ಹಂಗಾಗಿ ನಾವು ಅಲ್ಲಿ ಲೋಕಾಯುಕ್ತರ ತನಿಖೆ ಆಗಿಂದೆ ಮುಂದುವರಿ ಸರ್. ಅಲ್ಲಿ ಮಟ್ಟ ಏನಿಲ್ಲ ಸರ್, ಆದೇಶ ಬರ್ಬೇಕು ಸರ್.
ಎಸ್ ಎಸ್ ಧನ್ಯವಾದ ವಿಜಯ್ ಕುಮಾರ್ ಅವರೇ ಮಾತನಾಡಿದ್ದಕ್ಕೆ.
ಸರ್ ದಾಯರ್ ಮಾಡ್ತಾ ಇದ್ದಾರೆ ಸರ್.
ಎಸ್ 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 ಅನ್ಯಾಯಕ್ಕೊಳಗಾಗಿರುವಂತಹ ಒಂದು ನೋವನ್ನು ಹೇಳ್ಕೊಂಡಂತಹ ವಿಜಯ್ ಕುಮಾರ್ ಅವರ ಒಂದು ಮಾತಾಗಿತ್ತು. ಹಗರಿಬೊಮ್ಮನಹಳ್ಳಿಯ ಬಾಚೇಗೌಡನಹಳ್ಳಿಯ ಈ ಒಂದು ಆಸ್ತಿ ಸಮರ, ದಾಯಾದಿಗಳ ಒಂದು ಸಮರ ಏನು ಆಸ್ತಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅಧಿಕಾರಿಗಳ ಮೇಲೆ ಆರೋಪಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಆ ಒಂದು ಪಿ ಡಿ ಒ, ಆ ಒಂದು ಗ್ರಾಮ ಪಂಚಾಯತಿ ಕಚೇರಿಯ ಕಂಪ್ಯೂಟರ್ ಆಪರ್ ಆಪರೇಟರ್ ಮೇಲೆ ಈ ಒಂದು ಆರೋಪ ಕೇಳಿ ಬರ್ತಾ ಇರುವಂತದ್ದು. ಅವರನ್ನು ಕೂಡ ಮಾತನಾಡಿಸುವಂತ ಕೆಲಸ ಮಾಡೋಣ ಈಗ.
ನಮಸ್ಕಾರ ಸಿದ್ದನಗೌಡ ಅವರೇ, Edens News Channel ಇಂದ ಮಾತಾಡ್ತಾ ಇರೋದು. ನಮ್ಮ ಧ್ವನಿ ಕೇಳಿಸ್ತಾ ಇದೆಯಾ ಸಿದ್ದನಗೌಡನವರೇ?
ಎರಡು ನಿಮಿಷ ತಡಿ ಸರ್, ತಡಿ ಸರ್, ಸರ್ ಸರ್ ಗಾಡಿ ಮೇಲೆ ಇದ್ದೆ. ಹಾ ಸರ್, ಹೇಳ್ರಿ ಸರ್ ಈಗ.
ಹಾ, ಇವಾಗ ವಿಜಯ್ ಕುಮಾರ್ ಅವರ ಒಂದು ಆರೋಪ ಈಗ ಜಸ್ಟ್ ನಮ್ಮ ಚಾನೆಲ್ ನಲ್ಲಿ ಲೈವ್ ಬರ್ತಾ ಇತ್ತು, ಒಂದು ದಾಯಾದಿಗಳ ನಿಮ್ಮ ಆಸ್ತಿ ಸಮರ ಏನಿದೆ, ಇದೀಗ ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ ಹಗರಿಬೊಮ್ಮನಹಳ್ಳಿಯಲ್ಲಿ, ನಿಮ್ಮ ಬಾಚನಗೌಡನಹಳ್ಳಿಯಲ್ಲಿ.
ಹಾ ಸರ್,
ಸರ್, ಏನಿದು ಒಂದು ಕನ್ಫ್ಯೂಷನ್, ಏನಕ್ಕೆ ಅವ್ರು ನಿಮ್ಮ ಮೇಲೆ ಆರೋಪ ಮಾಡ್ತಾ ಇರುವಂತದ್ದು?
ಸರ್, ಅದು ಮೂಲ ಪ್ರಾಪರ್ಟಿ ಬಂದ್ಬಿಟ್ಟು ಈಗ ನಮ್ಗೆ ಹಕ್ಕುಪತ್ರ ಕೊಟ್ಟಾರ ಸರ್. ಅವ್ರ ಪ್ರಕಾರ ಮಂಡಲಲ್ಲಿ ಮಾಡಿರ್ತಕ್ಕಂತ ಅವ್ರ ಅಪ್ಪಾಜಿ ಮಂಡಲಲ್ಲಿ ಮೆಂಬರ್ ಇದ್ರು, ಸದಸ್ಯರಿದ್ರು, ಆ ಮೆಂಬರ್ ಆಗಿದ್ದಾಗಿರ್ತಕ್ಕಂತ ಆಗ ಪಟ್ಟ ಮಂಡಲ್ನಲ್ಲಿ ಪಟ್ಟ ಕೊಟ್ಟಿದ್ದಾರೆ ಸರ್. ಕೊಟ್ಟಿರ್ತಕ್ಕಂತ ಮೂಲ ಪಟ್ಟ ಮೂಲ ಬಂದ್ಬಿಟ್ಟು ಮಾನವ ಆ ಕೊಟ್ಟಿರ್ತಕ್ಕಂಥ ಸ್ಕೆಚ್ ಪ್ರಕಾರ ಹೋದ್ರೆ ಸೈಟ್ಗಳು ಅಲ್ಲಿ ಪೂರ್ವ ದಿಕ್ಕಿಗೆ ಇಂದ ದಕ್ಷಿಣ ದಿಕ್ಕಿಗೆ ಬರ್ತಾವ ಸರ್. ಆದ್ರೆ ಆ ಸೈಟ್ ಅನ್ನ ಇಲ್ಲಿಗೆ ತಂದು ಹಾಕೊಂಡು ಎಲ್ಲ ಇಲ್ಲಿ ಇಶ್ಯೂ ಮಾಡಿದಾರೆ ಸರ್.
ಈಗ ತೊಂಬತ್ತನೇ ಇಸ್ವಿಯಲ್ಲೇ ಭಾಗ ಆಗಿರುವಂತದ್ದಕ್ಕೆ ಮರು ದಾಖಲೆಗಳು ಅವರು ಸ್ಪಷ್ಟವಾಗಿ ಇಲ್ಲಿ ಲೈವ್ ಅಲ್ಲಿ ಹೋಗ್ತಾ ಇದೆ. ಹದಿನಾರು ಹದಿನೇಳನೇ ಇಸ್ವಿಯಲ್ಲಿ ಮತ್ತೆ ಇನ್ನೊಂದು ಹೊಸ ಡಾಕ್ಯುಮೆಂಟ್ ಕ್ರಿಯೇಟ್ ಆಗಿದೆ ಅನ್ನೋಂಥದ್ದು ಅವ್ರ ಆರೋಪ ಆಗಿದೆ.
ಸರ್, ಫೇಕ್ ಅಂತ ಅಲ್ಲ ಸರ್, ಫೇಕ್ ಅಲ್ಲ. ನಮಗೆ ಪಟ್ಟ ಕೊಟ್ಟ ನಂತರ ನಮಗೆ ತಹಸೀಲ್ದಾರ್ ತಹಸೀಲ್ದಾರ್ ಆಫೀಸ್ ಇಂದ ಸಿಕ್ಕಿರ್ತಕ್ಕ ಪಟ್ಟ ಕೊಟ್ಟ ನಂತರ ಅವಾಗ ನಾವು ದಾಖಲಾತಿಯನ್ನು ತೋರಿಸಿ ನಾವ್ ಎಂಟ್ರಿ ಮಾಡ್ಸಿದೀವಿ ಸರ್ ಪಿ ಡಿ ಓಗೆ. ನಾವಟ್ಟಿಗೆ ನಾವು ಮಾಡಿಲ್ಲ ಸರ್. ಅವ್ರು ಆದ್ರೆ ಅವ್ರು ಅವ್ರ ಅಪ್ಪ ಇದ್ದ ಮಾಡಿರ್ತಕ್ಕಂತ ಅನ್ಯಾಯಗಳು ಜಗ್ಗಿದಾವ್ ಸರ್. ಊರಲ್ಲಿ ಬೇಕಾದ್ರೆ ಬಂದ್ ಭೇಟಿ ಕೊಡ್ರಿ ಸರ್. ಎಷ್ಟು ಪಟ್ಟಗಳು ಅವ್ರ ಹೆಸರಲ್ಲಿ ಅದಾವು, ಅವ್ರ ಎಷ್ಟು ಮಾರ್ಕೊಂಡಿದ್ದಾರೆ, ಅವ್ರ ಹೆಸರಲ್ಲಿ ಎಷ್ಟು ಅದಾವ ಅನ್ನೋದಕ್ಕೂ ದಾಖಲಾತಿ ಕೊಡ್ತಾರೆ ಸರ್. ಪಂಚಾಯತಿಯಲ್ಲೇ ಇದಾವ ಸರ್ ದಾಖಲಾತಿ.
ಈಗ ಅವ್ರು ಹೇಳ್ತಾ ಇದಾರೆ, ಈಗ ಈಗ ಆಲ್ರೆಡಿ ಅವರು ಲೋಕಾಯುಕ್ತದ ಮೆಟ್ಲೇರಿದಾರಂತೆ, ಅಲ್ಲಿನ
ಲೋಕಾಯುಕ್ತರ ಹೋಗಿದ್ದಾರೆ ಸರ್. ನಾವು ಹೋಗಿದ್ವಿ ಸರ್. ನಾವು ಪಾರ್ಟಿ ಆಗ್ತೀವಿ ಅನ್ನೋದಕ್ಕೆ ನಮ್ದು ಇಶ್ಯೂ ಮಾಡ್ಕೊಳ್ಳಲ್ಲ ಸರ್. ಅವ್ರು ನಮ್ಮ ನಮ್ಮ ದೂರನ್ನ ತಗೊಳ್ಳಲ್ಲ ಸರ್. ಅವ್ರ ದೂರ್ ತಗೊಂಡ್ರು ಸರ್. ಅವ್ರ ದೂರ ಸಂಬಂಧಪಟ್ಟಂತೆ ಅಧಿಕಾರಿಗಳ ಮೇಲೆ ಇದು ಮಾಡಿ ಸರ್. ಅಧಿಕಾರಿಗಳು ಕೂಡ ಉತ್ತರ ಕೊಟ್ಟಿದ್ದಾರಂತ ಸರ್. ಅವರು ಕೋರ್ಟ್ ಮೂಲಕ ಹೋಗ್ರಿ ಅಂತ ಬಗೆಹರಿಸ್ತೀರ ಅಂತ ಕೊಟ್ಟಿದಾರಂತ ಸರ್. ಅದ್ರ ಬಗ್ಗೆ ಗೊತ್ತಿಲ್ಲ ಸರ್. ನಿನ್ನೆ ಬಂದು ಅವ್ರಟ್ಟಿಗೆ ಅವ್ರ ಕ್ಲೀನ್ ಮಾಡಕರೆ
ಅಲ್ಲ ಸಿದ್ದನಗೌಡ ಅವರೇ, ಅವ್ರೀಗ ನೇರವಾಗಿ ನೀವು ಅಲ್ಲಿನ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಅಧಿಕಾರದ ದುರುಪಯೋಗ ಮಾಡ್ಕೊಂಡಿದಿರುವಂತ ಮಾಡಿದ್ದಾರೆ ಅಂತ ನೇರ ಆರೋಪವನ್ನ ಇದೀಗ ನಮ್ಮ ವಾಹಿನಿಯಲ್ಲೇ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ ಪ್ರತಿಕ್ರಿಯೆ ಏನು?
ಅದೇ ನಮ್ಮ ನಾವು ಯಾವುದೇ ಕಾರಣಕ್ಕೆ ಆ ತರ ಮಾಡಕ್ ಹೋಗಿಲ್ಲ ಸರ್. ನಮ್ಮ ದಾಖಲಾತಿ ಸಿಕ್ಕ ನಂತರ ನಮ್ಮ ಅಪ್ಪಾಜಿ ಅವರ ಬಂದು ತೋರಿಸಿ ಮಾಡಿರ್ತಕ್ಕಂಥ ಸರ್. ನಾವ್ ಆ ತರ ಕೆಲಸ ಮಾಡಿಲ್ಲ. ಆದ್ರೆ ಅವ್ರ ಅಪ್ಪರು ಇಡೀ ಊರನ್ನೇ ಮಾರಿ ಮಟ್ಟ ಹಾಕಿದ್ದಾರೆ ಸರ್. ಅದ್ರ ಸಂಬಂಧಪಟ್ಟಂತ ದಾಖಲಾತಿ ಕೂಡ ನಮ್ಮ ಪಂಚಾಯತಿಯಲ್ಲೇ ಇದಾವೆ ಸರ್. ಎರಡ್ ಸಾವಿರದ ಹದಿನೈದು ಹದಿನಾರಲ್ಲಿ ಎಷ್ಟೋ ಸೈಟ್ಗಳನ್ನ ತನ್ನ ಸುಪರ್ದಿಯಲ್ಲಿ ಅವ್ರ ಅಪ್ಪನೇ ಐದ್ ಸಾವಿರ ಹತ್ತು ಸಾವಿರ ಇಸ್ಕೊಂಡು ಸೈಟ್ಗಳನ್ನ ಹಂಚಿಕೆ ಮಾಡಿದ್ದಾರೆ ಸರ್. ಅದಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳು ಪಂಚಾಯತಿಯಲ್ಲೇ ಇದಾವೆ ಸರ್.
ಅಲ್ಲ ಸಿದ್ದನಗೌಡ ಅವರೇ, ಎಲ್ಲ ಒಂದೇ ತಾತನ ಮಕ್ಕಳು ಮೊಮ್ಮಕ್ಕಳುಗಳು ತಾವೆಲ್ಲ.
ನಾವಂತ ಕೆಲಸ ಮಾಡ್ಲಿಲ್ಲ ಸರ್, ನಾವಂತ ಕೆಲ್
ನಿಮ್ಮ ಒಂದು ಮನೆ ವಿಷಯವನ್ನ ಇದೀಗ ಬೀದಿ ಕಲಾಪ ಆಗ್ತಾ ಇದೆಯಲ್ಲ, ಇದನ್ನ ನೀವ್ ನೀವೇ ಕೂತ್ಕೊಂಡು ಒಂದು ಹಿರಿಯರ ಒಂದು ಆ ಮಾರ್ಗದರ್ಶನದಲ್ಲಿ ಇದನ್ನ ಸರಿಪಡಿಸ್ಕೋಬೋದಾಗಿತ್ತಲ್ವಾ?
ನಾವು ಬಗೆಹರ್ಸ್ಕೊಳಕ್ ಹೇಳಿದ್ವಿ ಸರ್, ನಾವು ಸರ್ ನಾವು ಬಗೆಹರ್ಸ್ಕೊಳ ನಾವು ಪರಿಷ್ಕರಣೆ ಕೇಳಿದ್ವಿ ಸರ್. ನಾನು ಇಷ್ಟು ವರ್ಷ ಇಷ್ಟು ದಿವಸ ಕಾದೀನಿ ಸರ್. ನಾನು ನಮಗೆ ಹೇಳಬೋದಿತ್ತು ಸರ್, ಅವ್ರ ಅಪ್ಪಾಜರ್ ಇದ್ದಾಗ ಅವ್ರ ಅಪ್ಪರಿಗೆ ತೋರ್ಸೆ ನಾವು ಸೈಟ್ ಹಾಕೊಂಡಿರೋದು ಮಾಡಿರೋದು ಅಂದ್ರೆ ನಮ್ಮ ಅಪ್ಪನ ಹೆಸರು ಮೂಲದ ಐತಿ ಸರ್. ಅದು ಇದು ನಾವು ತಗೊಂಡು ಬಂದಾಗ ಆತ ಹೇಳ್ಕೊಬೋದಿತ್ತಲ್ಲ ಸರ್. ಅದು ವಿಜಯ್ ಕುಮಾರ್ ಅವರು ಹೇಳ್ಬೋದಿತ್ತು, ಇದು ನಮಗೆ ಬರ್ತತಿ ನಾವು ಮಾಡ್ಕೊಂಡಿವಿ ಅಂತ ಹೇಳ್ಬೋದಿತ್ತಲ್ಲ ಸರ್. ಅವಾಗ ನಮಗ್ ಗೊತ್ತಿಲ್ಲ ಸರ್, ನಮ್ ಬಂದತಿ ನಮಗ್ ಕೊಟ್ಟವ್ರ ನಾವು ಗೌರ್ಮೆಂಟ್ ಇಂದ ಕೊಟ್ಟರ್ ನಾವ್ ಮಾಡ್ಕೊಂಡಿವಿ.
ಹ್ಮ್ ಅಲ್ಲ, ಈಗ ಆಸ್ತಿ ದುಡ್ಡು ನೀವ್
ಈಗ ಎಲ್ಲವೂ ಮಾಡ್ಕೊಂಡಂಗ ಇವ್ರು ಮಾಡಿ ಇವನು ಕೂಡ ಮಾಡ್ರ ಅಂದ್ರ ನಾವ್ ಹೆಂಗ್ ಹೋಗೋಣ ಸರ್?
ಹ್ಮ್
ಎಲ್ಲವನ್ನ ಹಂಗ ಮಾಡ್ಕೊಂಡಿದ್ದಾರೆ ಸರ್. ತಮ್ಮ ನೇರವಾಗಿ ಎಂಟ್ರಿ ಮಾಡ್ಕೊಳೋದು ಮಾರ್ಬಿಡ ಸರ್. ಇವನ್ ಹಂಗ ಮಾಡಿದಾರೆ ಸರ್. ಈಗ
ಕೇಳಿಸ್ಕೊಳ್ಳಿ ಸಿದ್ದನಗೌಡರೇ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಎಲ್ಲ ಆಸ್ತಿ ಅನ್ನಂಥದ್ದಾಗ್ಬೋದು, ಹಣ ಅಂತದಾಗ್ಬೋದು, ಎಲ್ಲ ನಶ್ವರನೇ, ಯಾವುದು ಶಾಶ್ವತ ಅಲ್ಲ.
ಹಾ ಅದೇ ನೂರಕ್ಕೆ ನೂರು ಸತ್ಯ ಸರ್.
ಯಾಕಂತಂದ್ರೆ ಇದು ಒಂದು ಸಾವು ನೋವು ಮದುವೆ ಮುಂಜಿ ಅಂತಂದಾಗ ನಿಮ್ಮ ಹಳ್ಳಿಯಲ್ಲಿ ಪ್ರಮುಖವಾಗಿ ಮನೆ ಮನೆಯವರೇ ಕುತ್ಕೊಂಡು ಓಡಾಡ್ಕೊಂಡು ಮಾಡ್ಬೇಕಾದಂಥದ್ದು. ಈ ರೀತಿಯ ಒಂದು ಗಲಾಟೆಗಳು ಬೀದಿಗೆ ಬಂದ್ಬಿಟ್ಟಾಗ ಬಾಂಧವ್ಯಕ್ಕೆ ಅಟ್ಲೀಸ್ಟ್ ಸಿಟಿಗಳಲ್ಲಿ ಹೇಳ್ತಾರೆ ಹಳ್ಳಿಗಳಲ್ಲಾದ್ರೂ ಒಂದು ಬಾಂಧವ್ಯ ಇರುತ್ತೆ ಅಂತ. ಹಳ್ಳಿಗಳಲ್ಲೂ ಇದೇ ರೀತಿ ಪರಿಸ್ಥಿತಿಯಾಗಿ ಒಬ್ಬ ಲೋಕಾಯುಕ್ತಕ್ಕೆ ಹೋಗೋದು, ಇನ್ನೊಬ್ಬ ಕೋರ್ಟ್ಗೆ ಹೋಗೋದು, ಇಲ್ಲಿ ನಿಮ್ಮ ಮೇಲೆ ಆರೋಪ ಮಾಡೋಂಥದ್ದು, ನಿಮ್ಮ ವೈಯಕ್ತಿಕ ನೆಮ್ಮದಿ ಹಾಳಾಗ್ತಾ ಇಲ್ವಾ ಅಂತ.
ನೂರಕ್ ನೂರ್ ಹಾಳಾಗುತ್ತೆ ಸರ್. ನಾವು ಅವಾಗ ಊರನ್ನಾರು ಕೂಡ ಮಾತಾಡಿದ್ವಿ, ಎಲ್ಲಾ ಮಾತಾಡಿದ್ವಿ ಸರ್. ಆಲ್ರೆಡಿ ಇದ್ರಂಗ ಇನ್ನು ಎರಡ್ ಸೈಟ್ ಇದಾವ್ ಸರ್.
ಹ್ಮ್
ಆ ಸೈಟ್ ಬಿಟ್ ಕೊಡ್ತೀನಿ, ಇದನ್ ಬಿಟ್ ಕೊಡ ಅಂತ ಬಂದ್ರು ಸರ್. ನಾನ್ ಅಂದೆ ಆ ಸೈಟ್ ನಾನ್ ಹಾಕಿ ತಗೊಳಪ್ಪ, ಅದ್ ಈಗ ಏನ್ ಹೇಳಕತ್ತಾರ ಸರ್, ಈಗ ಅಜ್ಜನ್ ಸೈಟ್ ಅನ್ನಕತ್ತಾರ ಸರ್.
ಹ್ಮ್
ಈಗ ಹೊಸದಾಗಿ ಸೃಷ್ಟಿ ಮಾಡಿದಾರ ಸರ್.
ಹ್ಮ್
ಈಗ ಮತ್ತೆ ಆ ಹೆಸರು ಅವ್ರ ಹೆಸರಲ್ಲೇ ಇದಾವ ಸರ್ ಈ ಸೈಟ್
ಅಲ್ಲ, ನಿಮ್ನ ಮಾತುಕತೆ ಕರ್ಸಿದ್ರು ತಾವು ಬರ್ ತಾವು ಬರ್ಲಿಲ್ಲ ಸಿದ್ದನಗೌಡ ಅವರೇ. ನಾವು ಕರ್ಸಿದ್ವಿ ಮಾತುಕತೆಗೆ, ಅವ್ರು ಬರಕ್ಕೆ ರೆಡಿ ಇಲ್ಲ ಅಂತ ಮಾತನ್ನು ಕೂಡ ಹೇಳಿದ್ರು ಈಗ.
ಸರ್. ಆ ಮಾತಿಲ್ಲ ಸರ್. ಊರನಲ್ಲಿ ಬಂದ್ ಕೇಳ್ರಿ ಸರ್. ನಾನು ಮಾತಾಡಿದೆ, ಅಪ್ಪಾಜಿಯವರು ಮಾತಾಡಿದಾರೆ ಸರ್, ಊರಾರ್ ಕೂಟಾಗ ಮಾತಾಡಿವಿ, ಅವರೇ ಬರಲ್ಲ. ಮೊನ್ನೆ ಬಂದಿದ್ರು ಸರ್.
ಹ್ಮ್
ಮೊನ್ನೆ ಬಂದ್ ಮಾತಾಡಿದಾಗ ಆ ಸೈಟ್ ಅಜ್ಜನ್ ಸೈಟ್ ಬಿಟ್ ಕೊಡ್ತೀವಿ, ಇದನ್ ಬಿಟ್ ಕೊಡೋಣ. ಅಜ್ಜನ್ ಸೈಟ್ ಆಮ್ಯಾಗ ಏನ್ ಹೇಳಿದ್ರು ಸರ್, ಅಜ್ಜನ್ ಸೈಟ್ ಅಲ್ಲಿ ಎಲ್ಲರಿಗೂ ಪಾಲಾಕತ್ತಂದ್ರ ಸರ್. ಇದು ಒಂದ್ ಹೊಸ್ದಾಗಿ ತಂದ್ರ ಸರ್ ರೂಲ್ಸ್.
ಓಕೆ ಸಿದ್ದನಗೌಡ ಅವರೇ, ಇದು ಆಲ್ರೆಡಿ ಲೋಕಾಯುಕ್ತದ ಮೆಟ್ಲೇರಿದೆ.
ಹ್ಞೂ ಸರ್.
ನಿಮ್ಮ ಒಂದು ಪ್ರಯತ್ನ ಯಾವ ರೀತಿ ಇರ್ಲಿ ಅಂದ್ರೆ ಶಾಂತಿ ಸೌಹಾರ್ದತೆಯಿಂದ ಯಾವುದೇ ರೀತಿಯ ಗಲಾಟೆಗಳಾಗದೆ ಇದನ್ನ ಸಂಬಂಧ ಒಂದು ಉಳಿಸ್ಕೊಳ್ಳುವಂತಹ ಒಂದು ಉದ್ದೇಶದಲ್ಲಿ ಒಂದು ಹಿರಿಯರ ಮಾರ್ಗದರ್ಶನದಲ್ಲಿ ಇದನ್ನ ಸರಿಪಡಿಸ್ಕೊಳ್ಳಿ ಅಂತದ್ದು ಒಂದು ನಮ್ಮ ಒಂದು ಮನವಿ ಕೂಡ ಆಗಿರುತ್ತೆ. ಧನ್ಯವಾದ ಮಾತನಾಡಿದ್ದಕ್ಕೆ ಸಿದ್ದನಗೌಡ ಅವರೇ.
ಹ್ಮ್ thank you sir.
Hagaribommana Hagaribommanahalli ತಾಲೂಕಿನ ಬಾಚೇಗೌಡನಹಳ್ಳಿ ಗ್ರಾಮದ ಒಂದು ಆಸ್ತಿಗೆ ಸಂಬಂಧಪಟ್ಟಂತಹ ಒಂದು ಆರೋಪಗಳು, ದಾಯಾದಿಗಳು ಒಬ್ಬರ ಮೇಲೊಬ್ರು ಮೋಸದ ವಂಚನೆಯ ಆರೋಪಗಳನ್ನ ಏನು ಮಾಡ್ತಾ ಇದ್ವಿ, ಅದ್ರ ಬಗ್ಗೆ ಒಂದು ಮಾಡ್ತಾ ಇದ್ರು, ಅದರ ಸುದ್ದಿ ಹೋಗ್ತಾ ಇತ್ತು. ಈಗ ಈಗ ಅವರ ಆರೋಪಗಳೇನಾಗಿತ್ತು, ಅವರ ಒಂದು ಮಾತೇನಾಗಿತ್ತು ಅನ್ನುವಂಥದ್ದನ್ನ ನೋಡ್ಕೊಂಬರೋಣ.
ಮತ್ತೆ ಮಂಡಲ ಪಂಚಾಯತಿ ಪಟ್ಟ ಕೊಟ್ಟರು.
ಹಾ ಹ್ಮ್ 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 ಹ್ಮ್
ಮಂಡಲ ಪಂಚಾಯತಿ ಇತ್ತು ಸರ್. ಅವ ಅವಾಗ ಒ- ಒಬ್ರಿಗೆಲ್ಲ ಸರ್, ಒಂದು ಹದಿನೈದು ಇಪ್ಪತ್ತು ಮಂದಿ ನಮ್ಮ ಕೊಟ್ಟರು.
ಹಾ.
ಇಲ್ಲಿದ್ದ ಒನ್ ಏಯ್ಟಿ ಫೋರ್ ಸರ್ ಅದು.
ಹಾ.
ಆ, ಎಡ ಎಡಕು.
ಹ್ಮ್ ಎಷ್ಟು?
ಒನ್ ಏಯ್ಟಿ ಫೈವ್ ನಮ್ಮದು.
ಹಾ ಹಾ.
ಇದಕ್ಕೆ ಅದು ಹತ್ತೊಂಬ ಹತ್ತ ಎರಡು ಸಾವಿರದ ಹದಿನೇಳು ಹದ್ ಹದಿನಾರು ಹದಿನೇಳರಲ್ಲಿ ಸಿದ್ದಿ ಅಂದನಗೌಡ್ರು ಅಂತ ಡಿಮ್ಯಾಂಡ್ ಸಿ ಎಸ್ ಸಿ ಹೊಸ ದಾಖಲೆ ಸೃಷ್ಟಿ ಮಾಡಿ ಆ, ಎಂಟು ಒಂಬತ್ತು ಅಂತ ಒಂದು ಇದನ್ನ ಆ, ಇದು ಶೇಕ್ ಮಾ ಶೇಕ್ ಮಾಡ್ತಿದ್ದಾರೆ ಸರ್.
ಹ್ಮ್ ಹಾ. ಹಾ. ಹಾ ಹಾ ಹಾ.
ಫೇಕ್ ಮಾಡ್ತಿದ್ದಾರೆ.
ಈಗ ಫೇಕ್ ಮಾಡ್ತಾ ಇದ್ದಾರೆ.
ಹಾಂ, ಫೇಕ್ ಮಾಡ್ತಾರೆ.
ಯಾವ ರೀತಿಯಾಗಿ ಫೇಕ್ ಮಾಡಿರೋದು ಇವರು?
ಹತ್ತೊಂಬತ್ತು ಹತ್ತೊಂಬತ್ತು ನೂರ ನಲವತ್ತೊಂದರ ಹುಟ್ಟಿ ಹತ್ತೊಂಬತ್ತು ನೂರ ಐವತ್ತರ ಪಟ್ಟ ಕೊಟ್ಟಿದ್ದಾರೆ ಎಂದು ಆ ಪಟ್ಟ ನ- ನಕಲಿ ಪಟ್ಟಗಳನ್ನು ಸೃಷ್ಟಿ ಮಾಡಿರ್ತಾರೆ ಸೃಷ್ಟಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹಾ ಹಾ ನಕಲಿ ಪತ್ರಗಳನ್ನ ಸೃಷ್ಟಿ ಮಾಡಿದ್ದಾರೆ.
ಹಾಂ ಹಾಂ ಸೃಷ್ಟಿ ಮಾಡಿ
ಹಾ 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 ಯಾವ ಇದರಲ್ಲಿ ಗ್ರಾಮ ಪಂಚಾಯತಿ ಯಾವ್ದು ಬರೋದು ಇಲ್ಲಿ?
ಬಾಚಿಗೊಂಡಳ್ಳಿ ಸರ್.
ಬಾಚಿಕೊಂಡ ಗ್ರಾಮ panchayat. P D O P D O ಏನಾದರೂ ದೂರು ಸಲ್ಲಿಸಿದ್ರೆ ನೀವು?
ಪಿ ಡಿ ಅವರು ದೂರು ಸಲ್ಲಿಸಿದ್ರಿ.
ಹಾ ಹಿಂಬಾರ ಕೊಟ್ಟಿದ್ರು.
ಅವರು ಹಿಂಬರ ಕೊಟ್ಟಿದ್ದಾರೆ. ಎಲ್ಲ ಆ ಗ್ರಾಮ ಪಂಚಾಯತಿ ಸಿಬ್ಬಂದಿ ಎಂದು ಆ, ಆ, ಅವರನ್ನು ಕೈ ಬಿಡದೆ ಆ, ಒಳಗೆ ಅವ್ರದೇ ಅಂತಂದು ಹಿಂಬರ ಕೊಟ್ಟಿದ್ದಾರೆ.
ಹ್ಮ್ ಹಾ ಈಗ ತಾಲೂಕು ಇ ಅವ್ರನ್ನ ಭೇಟಿಯಾಗಿದ್ರ?
ಆ, ತಾಲೂಕು ಇವರಿಗೂ ಕೊಟ್ಟಿದ್ದೀವಿ ಸರ್ ಲೆಟ್ರು.
ಹಾ, ಏನ್ ಹೇಳಿದ್ರು?
ತಾಲೂಕು ಅವರು ಹಿಂಬರ ಕೊಟ್ಟಿದ್ದಾರೆ.
ಹಾ, ಏನಂತ ಕೊಟ್ಟಿದ್ದಾರೆ?
ಅವರು ಇಲ್ಲ, ದಾಖಲಾತಿ ಇಲ್ಲ, ಪಂಚಾಯತಿಯಲ್ಲಿ ದಾಖಲಾತಿ ಇಲ್ಲ, ನಕಾಶೆ ನಕಾಶೆ ಇಲ್ಲ ಅಂತ ಕೊಟ್ಟಿದ್ದಾರೆ.
ಹ್ಮ್ ಮತ್ ನಕಾಶೆ ಇಲ್ಲ ಅಂತಂದ್ರೆ ಪಿ ಡಿ ಒಗಳು ಏನ್ ಮಾಡ್ತಾರೆ?
ಪಿ ಡಿ ಒಗಳೆಲ್ಲ ಅಕ್ಕಪಕ್ಕದ
ನಕಾಶೆ ಇಟ್ಕೊಳ್ಬೇಕಾಗಿರ್ತಕ್ಕಂಥ ಪಿ ಡಿ ಒಗಳು ಈ ನಕಾಶೆ ಇಲ್ಲ ಅಂತಂದ್ರೆ
ಎಲ್ಲಿ ನಮ್ಮನ್ನ ಥರ ಕೇಳ್ತಾರೆ ಸರ್. ನಮ್ಮ ನಮ್ಮ ಹತ್ರ ಇರಲ್ಲ ಸರ್ ಅವು ನಕಾಶೆಗಳು.
ಹಾ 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 ಹಾ
ಎಲ್ಲ ಆಫೀಸಲ್ಲಿ ಇರ್ತಾವೆ ಸರ್. ನಮಗೆ ಹೇಳಿದ ನಕಾಶೆ ಇಲ್ಲ, ದಾಖಲಾತಿ ಇಲ್ಲ ಅಂತ ಹೇಳ್ದೆ.
ಹ್ಮ್
ಒನ್ ಏಯ್ಟಿ ಫೋರ್ ಎಲ್ಲ ನೈನ್ ಲೆವೆನ್ ಆಗ್ಯಾವ ಸರ್. One eighty six, one eighty seven ಅವೆಲ್ಲ ನೈನ್ ಲೆವೆನ್ ಆಗ್ಯಾವ ಸರ್.
ಹಾ ಹಾ ಹಾ
ಎಡಕ ಬಲಕ ಎಲ್ಲ ನೈನ್ ಲೆವೆನ್.
ಹಾ ಹಾ ಹ್ಮ್
ನಮ್ದೊಂದೇ ನೈನ್ ಲೆವೆನ್ ಕೊಡ್ತಾ ಇಲ್ಲ ಸರ್ ಅವರು.
ಹಾ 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 ಏನಕ್ಕೆ ಏನಕ್ಕೆ?
ಹಾಂ, ಏ ಅಣ್ಣ ತಮ್ಮಂದ್ರ ಸಮಸ್ಯೆ ಬಗೆಹರಿಸ್ಕೊಳ್ರಿ, ಅದು ಎಂಟು ಒಂಬತ್ತು ಅವ್ರಂತಾರ, ನಿಮ್ದು ನೂರ ಎಂಬತ್ತೈದು ಅಂತಾರ ಅಂತ ಹೇಳ್ತಾರೆ ಸರ್.
ಹ್ಮ್ ಹ್ಮ್ ನೀವು ಮಾಧ್ಯಮದ ಮೊರೆ ಹೋಗಿರೋದಕ್ಕೆ ಏನ್ ತೊಂದರೆ ಆಗಿದೆ ನಿಮಗೆ?
ಸರ್, ಎಲ್ಲ ಇದು ಅಧಿಕಾರಿಗಳಿಂದ ತೊಂದರೆ ಸರ್.
ಅದು
ಅಧಿಕಾರಿಗಳು ಅದೇ ಸಿಬ್ಬಂದಿಗಳು, ಸಿಬ್ಬಂದಿ ಹೇಳಿದಂತೆ ಅಧಿಕಾರಿಗಳು ಕೇಳ್ತಾ ಇದ್ದಾರೆ ಸರ್.
ಸಮಸ್ಯೆ ಬಂದ್ಬಿಟ್ಟು ಅಣ್ಣ ತಮ್ಮಳ ಸಮಸ್ಯೆ ಅಂತಲ್ಲ, ಒಂದು ಸೈಟಿನ ಸಮಸ್ಯೆ.
ಹಾ ಹ್ಮ್
ಇವ್ರ ಪ್ರಕಾರ one eighty five one eighty four ಅಂತಿದ್ದಾರೆ.
ಹ್ಮ್
ಅವ್ರ ಅಪ್ಪರ ಇದ್ದಾಗ ಹೇಳಿದ್ರು ಎಂಬತ್ತೊಂಬತ್ತ ಕೊಟ್ರು ಅಂತಂದು.
ಹ್ಮ್
ಎಂಬತ್ತೊಂಬತ್ತ ಬಂದ್ಬಿಟ್ಟು ಅವರಪ್ಪ ಮಂಡಲ್ನಾಗಿರ್ತಕ್ಕಂಥ ಮೆಂಬರ್. ಆಗ ಇಡೀ ಊರನ್ನು ಸೃಷ್ಟಿ ಮಾಡಿದ್ರು ಅವರೇ.
ಹ್ಮ್ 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 ಹ್ಮ್
ಅದಕ್ಕೆ ದಾಖಲಾತಿ ಎಲ್ಲ ಅದಾವು, ದಾಖಲಾತಿ ಕೊಡ್ತೀವಿ ಅಂದ್ರೆ ನಾವು ಕೋರ್ಟಲ್ಲಿ ಸಬ್ಮಿಟ್ ಮಾಡ್ತೀವಿ ಅಂದ್ವಿ.
ಹಾ
ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ದಾಖಲಾತಿಗೂ ಇಲ್ಲ ಗ್ರಾಮ ಪಂಚಾಯತಿಯಲ್ಲಿ.
ಹ್ಮ್ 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 ಹ್ಮ್
ಪಟ್ಟ ಬಿಟ್ರೆ, ಈಗ ಪಟ್ಟ ಆಗಿದೆ ಅದು ಬಿಟ್ರೆ ಯಾವುದೇ ಇಶ್ಯೂ ರಿಜಿಸ್ಟರ್ ಆಗಲಿ ಅಥವಾ ಸಾಮ್ ಮೀಟಿಂಗ್ನಾಗ ಪ್ರೊಸೀಡಿಂಗ್ಸ್ ಆಗಲಿ ಅವು ಬರೋದಿಲ್ಲ.
ಹ್ಮ್ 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 ಹ್ಮ್
ನಾವು ಅವಾಗ ನಮಗೆ ಪಟ್ಟ ಕೊಟ್ಟ ನಂತರ ಹತ್ತೊಂಬತ್ತು ನೂರ ಅರವತ್ತ್ಮೂರೇ ಕೊಟ್ಟಾರ ಅಪ್ಪಾಜಿ. ಯಾವಾಗ ಮಾನವ ತಹಸೀಲ್ದಾರ್ ಪಟ್ಟ ಅವು ಕೂಡ ಅದಾವು ದಾಖಲಾತಿ.
ಹ್ಮ್ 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 ಹ್ಮ್
ಆ ಒರಿಜಿನಲ್ ಪಟ್ಟ ನೋಡಿ ಆಗಿನ ಪಿ ಡಿ ಒ ವೆರಿಫೈ ಮಾಡಿ ನೈನ್ ಲೆವೆನ್ ಕೊಟ್ಟಿದ್ದಾರೆ ಅವಾಗ ನಮಗೆ.
ಹ್ಮ್ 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 ಹ್ಮ್
ಅವ್ರು ಹೇಳ್ಬೋದಿತ್ತು ಅವಾಗ ನಮ್ಮ ಚಿಕ್ಕಪ್ಪರನ್ನ ಇದ್ರು, ಇಲ್ಲ ಲೇ ತಮ್ಮ ಇವು ನಮಗೆ ಬರ್ತಾವು ಅಂತಂದು.
ಹ್ಮ್ ಹ್ಮ್
ನಮಗೆ ಅವಾಗ ಗೊತ್ತಿಲ್ಲ ಇವು ಎಂಬತ್ತೊಂದು. ಇಲ್ಲಿ ಏನು ಪರಿಸ್ಥಿತಿ ಏನಂದ್ರೆ ಊರು ಹೊರಗಡೆಗೆ ಅಲ್ಲಿ ರೇಷ್ಮೆ ಬಿಲ್ಡಿಂಗ್ ಇದೆ, ಆ ಲೈನು ಮೂಲ ಸ್ಕೆಚ್ ಅಲ್ಲ, ಇಡೀ ಊರಿರೋದಂಗೆ.
ಹ್ಮ್
ಆ ಊರು ಈಗೇನು ಆ ಪಕ್ಕ ಇದೆಯಲ್ಲ, ಈ ಪಕ್ಕದಿಂದ ಒಂದು ನಂಬರಿಂದ ಸ್ಟಾರ್ಟ್ ಆಗಿ ಅಲ್ಲಿಗೆ ಇನ್ನೂರು ಆಗ್ತಾವೆ.
ಹ್ಮ್ ಹಾ ಹಾ
ಅಲ್ಲೇ ಒನ್ ಸೆವೆಂಟಿ ನೈನಿಂದ ಒಂದೂರ ತೊಂಬತ್ತೆರಡರವರೆಗೂ ಅಲ್ಲಿರ್ತಕ್ಕಂಥದ್ದನ್ನ ರೇಷ್ಮೆ ಬಿಲ್ಡಿಂಗ್ ಕೊಟ್ಟು ಇಲ್ಲಿ ಹಾಕಿದ್ದಾರೆ ಅಂತ ಹೇಳಿದ್ರು ಮೊನ್ನೆ ನಮ್ಮ ಊರನ್ನಾರು ಹೇಳಿದ್ರು.
ಹ್ಮ್ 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 ಹ್ಮ್
ಅದಕ್ಕೆ ಸಂಬಂಧಪಟ್ಟಂತೆ ದಾಖಲಾತಿ ನಾವು ಕೇಳಿದ್ವಿ, ಇಲ್ಲ ಅಂದ್ರು.
ಹ್ಮ್ ಹ್ಮ್
ಅವಾಗ ರೇಷ್ಮೆ ಬಿಲ್ಡಿಂಗ್ ಎರಡು ಎಕರೆ ಕೊಟ್ಟಾರ, ಹಂಗಾಗಿ ಇಲ್ಲಿ ಹಾಕಿವಿ ಅಂತಂದ್ರು. ಅದಕ್ಕೆ ನಮಗೆ ದಾಖಲಾತಿ ಇಲ್ಲ, ನಮಗೆ ಬೇಕು ಬಟ್ ನಾ ಬಿಟ್ಟು ಕೊಡ್ತಾನೆ ನಾನು. ಇದ್ದಿದ್ದು ನೇರವಾಗಿ ಹೇಳಿದೆ, ಅಲ್ಲ ರೇಷ್ಮೆ ಬಿಲ್ಡಿಂಗ್ಗೋಸ್ಕರ ಎರಡು ಎಕರೆ ತೆಗ್ದಾರ ಅಂದ್ರೆ ಅದಕ್ಕೆ ದಾಖಲಾತಿ ಕೊಡ್ಲಿ, ಪಾಣಿ ಐತಿ ಏನೈತೆ ಕೊಟ್ರೆ ನಾವು ಬಿಟ್ಬಿಡ್ತೀವಿ ಹಂಗಲ್ಲ ಅಂದ್ರು.
ಹ್ಮ್ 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 ಹ್ಮ್
ಹಂಗಾಗ ಹಂಗ ಇವ್ರನ್ನ ಆಮ್ಯಾಗ ಏನಂದ್ರೆ ಅವ್ರು ಏನಿದ್ರು ನನ್ನ ಮೇಲೆ ಆರೋಪ ಮಾಡಿದ್ರು. ನನ್ನ ಮೇಲೆ ಪ್ರತಿಯೊಂದು ಏನಾರ ಅದನ್ನ ತಿಂದಾನ ಇದನ್ನ ತಿಂದಾನ ಅಂತ ಲೆಟ್ರ್ ಕೊಟ್ಟರು ಎಲ್ಲ. ಆ ಸಾರ್ ಮತ್ತು ಸಿ ಅವ್ರಿಗೂ ಹೋದ್ವಿ, ನೋಡಿದ್ರು ದಾಖಲಾತಿ ಬಗ್ಗೆ ನಾವೇನೋ ಮಾಡಿದ್ರೆ ತೆಗ್ದಾಕ್ರಿ ಸರ್, ಅದಕ್ಕೇನಿಲ್ಲ, ನಾವು ಯಾವುದೇ ತಪ್ಪನ್ನು ಮಾಡಿದ್ರೆ ನಮ್ಮ ಮೇಲೆ ಆರೋಪ ಮಾಡ್ಕೊಂತ ಬಂದ್ರು ಅವ್ರು ಮಾಡಿದ್ರು. ಈಗ ಒಂದು ಗಂಟೆಲಿ ಗೌರ್ಮೆಂಟ್ ಬಾರಲ್ಲಿ ಇದ್ದಾತ ಕೆಲಸ ಆತ ಮೊನ್ನೆ ತೆಗ್ದಾಕಿದ್ರು, ಅದು ಚಿಂದನ ಅಂತ ತೆಗ್ದಾಕ್ಯಾರ. ನಾವಂತ ಕೆಲಸ ಮಾಡಿಲ್ಲ, ನಾವಂತ ಕೆಲಸ ಮಾಡಕ್ ಹೋಗಿಲ್ಲ, ನಾವು ಮಾಡಕ್ ಹೋಗಿಲ್ಲ. ಕೊಟ್ಟದ್ದು ನಿಮಗೆ ಗೊತ್ತೈತಿ ಪಂಚಾಯತಿ ಲೆವೆಲ್ ಹೆಂಗಂತಂದ್ರೆ ಗೊತ್ತೈತಿ ಅನ್ನಂಗಿಲ್ಲ. ಯಾರೋ ನಮಗೆ ಸಾರ್ ಏನಾರ ಕರ್ದಿ ಕೊಟ್ರು ಅಂದ್ರೆ ಅವರಾಗೆ ತಮ್ಮ ಸಂಬಳದಾಗ ಕೊಟ್ರು ನಾವು ಜೀವನ ಮಾಡಂಗ, ನಮ್ಮ ಸಂಬಳ ಅಂತ ತಿಂಗಳಾಗಲ್ರಿ.
ಈಗ ನಾವು ಹದಿನೇಳರಾಗ ಹದಿನಾರು ಹದಿನೇಳರಾಗ ನೈನ್ ಇಲೆವೆನ್ ತೆಗ್ಸಿ ಸರ್. ಇನ್ನು ಈಗೇನು ಹೇಳಿದ್ನಲ್ಲ, ಅವ್ರಪ್ಪ ಇದ್ದ ಅವಾಗ ಜೀವಂತಾಗಿದ್ದ, ಅವಾಗ ಯಾಕೆ ಇವರು ಅಬ್ಜೆಕ್ಷನ್ ಮಾಡಲಿಲ್ಲ, ನಮಗೆ ಬೇಕಪ್ಪ ಅಂತಂದು ಈಗ ಬಂದು ಅಬ್ಜೆಕ್ಷನ್ ಮಾಡ್ತಾರೆ. ಈ ಒಂದು ವರ್ಷ ಆತು ಈಗ ಅವರಪ್ಪ ಸತ್ತಿನ ಈಗ ಭಾರತದಲ್ಲಿ. ಈಗ ಅಲ್ಲಿಂದ ಆತನು ಅವ್ರ ಹೆಸರಲ್ಲಿ ಒಂದು ಏಳೆಂಟು ಜಾಗ ಅದಾವೆ, ಅಲ್ಲಿಂದ ಮೂರ್ನಾಲ್ಕು ಮಾರ್ಕೆಂಡಾರ ಅವರು. ಅವ್ರ ಮನೆಯಲ್ಲಿ ದಾಖಲಾತಿ ಹಳೆ ಅವರಪ್ಪ ಮಂಡಲ ಪಂಚಾಯತಿ ಮೆಂಬರ್ ಇದ್ದಾಗ ಇಷ್ಟು ಪಟ್ಟಗಳು ಇಟ್ಕೊಂಡ್ಬಿಟ್ಟಾರೆ. ಯಾರ್ಯಾರಿಗೆ ಬೇಕು ಅವ್ರ ಹದಿನೈದು ಸಾವಿರ ಮಾರ್ಕೆಟ್
ಹ್ಮ್ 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 ಯಾವಾಗ ಇದು ಆಗಿರೋದು?
ಇದು ಈಗ ಒಂದು ವರ್ಷ ಸರ್. ನಮ್ಮ ರೆಕಾರ್ಡ್ ಎಲ್ಲ ಅದಾವ ಸರ್.
ಹಾ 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 ರೆಕಾರ್ಡ್ಸ್ ಎಲ್ಲ ಇದಾವ?
ರೆಕಾರ್ಡ್ ಎಲ್ಲ ಅದಾವ ಸರ್. ನೈನ್ ಲೆವೆನ್ ಇದೆ, ಪಟ್ಟ ಇದೆ. ತಿರುಗಿ ಜಗಳ ಹೂಡಿದೆ. ಪಂಚ ಮಂಡಲ ಪಂಚಾಯತಿಯರು ಇವ್ರು ಪಂಚಾಯತಿಯರು ಏನು ಮಾಡ್ಕೊಟ್ರು, ಇವ ಇವ ತಕೋಗ್ರಿ ಅಂದ್ರು. ಇವ ತಕೋದ್ವಿ. ಇವ ಇವ ಏನು ಮಾಡಿದ್ರೆ ಅವರು ಹಿಂಬಾರ ಏನು ಕೊಟ್ರು, ಕೋರ್ಟಿಗೆ ಹೋಗ್ರಿ ಇವರು, ಇವರು ಕೋರ್ಟಿಗೆ ಹೋಗಂತ ಬರ್ಕೊಟ್ಬಿಟ್ರು.
ಹ್ಮ್ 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 ಹ್ಮ್
ಕೋರ್ಟಿಗೆ ಹೋಗಿ ಈ ಪಿರ್ಯಾದಾರ ಯಾರು ಆತ ಆತ ಹೋಗ್ಲಿ ಕೋರ್ಟಿಗೆ, ನಾವು ಹಿಂಗೆ ಬರ್ತೀವಿ ಅಂತ ನಾವು.
ಹ್ಮ್ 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 ಹ್ಮ್
ಈಗ ಅಲ್ಲಿ ಪೊಲೀಸ್ನವ್ರು ಈಗ ಬಂದ್ರೆ ಒಂದು ಸಿ ಇಂಜೆಕ್ಷನ್ ಆರ್ಡರ್ ಹಾಕ್ಸ್ಬಿಟ್ರಿ ಅಂತ ಹೇಳಿದ್ರು.
ಹಾ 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 ನೀವು ಇಂಜೆಕ್ಷನ್ ಆರ್ಡರ್ ಆಗ್ತಾ ಇದ್ರಾ? ಹಾ ಹಾ ಹಾ
ಈಗ ನಾಳೆ ನಾಳೆ ಎರಡು ದಿವಸ ರಜೆ ಇದ್ದಿದ್ರೆ ವಕೀಲರಿಗೆ ಫೋನ್ ಮಾಡಿದ್ದೀಗ, ಇಲ್ಲ ಎಂಟು ಒಂಬತ್ತಕ್ಕೆ ಬರ್ರಿ, ಇಂಜೆಕ್ಷನ್ ಆರ್ಡರ್ ಕೊಡ್ತೀವಿ ಸರ್.
ಹ್ಮ್ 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 ಅಂದ್ರೆ ಎಷ್ಟು ಸೈಟ್ಗಳು ಇದೆ ಇಲ್ಲಿ?
ಎರಡು ಸೈಟ್ ಸರ್.
ಎರಡು ಸೈಟ್.
ನಮ್ಮ ಇರೋದೇ ಎರಡು ಸೈಟ್, ಎರಡು ಮಕ್ಕಳು ಅದಾರ ಸರ್. ಅವ್ರಿಗೊಂದು ಅವ್ರಿಗೊಂದು ಆಗ್ಲತ್ತಿ ಎರಡು ಸೈಟ್ ನಾವು ಮಾಡಿಸಿ ಹಿಡಿದು ಇದನ್ನ ಬಿಟ್ರೆ ಗೌರ್ಮೆಂಟ್ ಜಾಗ ನಮ್ಗೆ ಎಲ್ಲಾರ ಅದಕ್ಕೆ ಕೊಟ್ಟು ಶಿಕ್ಷೆ ನಾವು ಬದ್ಧರಾಗಿರ್ತೀವಿ.
ಹ್ಮ್ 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 ಹೇಳ್ರಮ್ಮ, ಏನ್ ಸಮಸ್ಯೆ ಆಗಿದ್ದು?
ನೋಡ್ರಿ, ನಮ್ದು ನಮ್ಮ ಮನೆಯವ್ರು ಈ ಪ್ಲಾಟ್ ಮಾಡ್ಯಾರ ಅವಾಗ ಎರಡ್ ಸಾವಿರದ ಹತ್ತೊಂಬತ್ ನೂರ ಎಂಬತ್ತರಾಗ ಮಾಡ್ಯಾರ, ತೊಂಬತ್ತೆರಡರಾಗ ಮಾಡ್ಯಾರ ನಮ್ಮ ಪ್ಲಾಟ್ ಅವಾಗ ಪಟ್ಟ ಐತ್ ನಮ್ಮದು. ಈಗ ಬಂದ್ ಎರಡ್ ಸಾವಿರದ ಆರಾಗ ನಮ್ಮ ಹದಿನಾರು ಹದಿನೇಳರಾಗ ನಮ್ಮ ಪ್ಲಾಟ್ ಐತೆ ಅಂತಂದೇಳಿ ಈಗ ತಕರಾರು ಮಾಡಕತ್ತಾರ.
ಹ್ಮ್ ಹ್ಮ್ ಹ್ಮ್
ತಕರಾರು ಮಾಡಿ ಈಗ ಅದ ವಾಣ ಮಾಡ್ಸಕತ್ತಾರ, ಅದ ಮಾಡ್ಬೇಡ್ರಿ ಅಂತಂದೇಳಿ ಅಡ್ ಬರ್ಬಿ ಹುಡುಗಲು ಕೊಡ್ಲಿ ಕಸ್ಕೊಂಡ್ ಹೋದ್ರು ಆಳಿಂದ.
ಹಾ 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 ಹಾ
ಈ ತರ ಹಿಂಗದಾರ ನೋಡ್ರಿ.
ಈಗ ಅಧಿಕಾರಿಗಳು ದೂರ್ ಕೊಟ್ಟಿದ್ರ ಅಧಿಕಾರಿಗಳಿಗೆ?
ಪಂಚಾಯತ್ ಆಗದಾನ ಹುಡುಗ. ಹಾ, ಅದಕ್ಕೂ ಅಧಿಕಾರಿಗಳು ಕೊಟ್ಟಿದ್ರು, ದೂರ್ ಕೊಟ್ಟಿದ್ರು.
ಏನಂದ್ರ ಅಧಿಕಾರಿಗಳು?
ಸರಿ ಮಾಡ್ಕೆ ಹಿಂಬ ಹಿಂಬಾರ ಕೊಟ್ಟಾರೆ ಅವ್ರು, ಹಿಂಬಾರ ಕೊಟ್ಟಾರ. ಸರಿ ಮಾಡ್ಕೊಂಡು ಊರ ಪಂಚನಮಿ ಅಂತ ಅಂತಾರೆ, ಪಂಚನಮಿಗೆ ಒಪ್ಪುವಲ್ಲ.
ಹಾ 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 ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಪಿ ಡಿ ಒ ಬಂದಿದ್ರ?
ಇಲ್ರಿ, ಬಂದಿಲ್ಲ ಅವ್ರು.
ಅವ್ರಿಗೆ
ಊರ ನಾಲ್ಕು ಮಂದಿ ಕೊಟ್ಟ ಎಲ್ಲ ಇದನ್ನ ಒಟ್ಟು ಸರಿ ಮಾಡ್ಕೊಂಡ್ರ ಅಂತ ಹೇಳಿ ಸರಿ ಸರಿ ಹೋಗಲ್ದು.
ಈಗ ಕೊನೆದಾಗಿ ಏನ್ ಮಾಡ್ಬೇಕು ಅನ್ಕೊಂಡಿದ್ರ?
ಮತ್ತೇನ್ ಕೋರ್ಟ್ಗೆ ಹೋಗೋದ್ರಿ.
ಕೋರ್ಟ್ಗೆ ಹೋಗೋದು. ಹ್ಮ್ ಹ್ಮ್. ಇದು ಯಾವಾಗ ಕೊಟ್ಟಿರೋದಂತಂದು ನಿಮ್ಮ ಪಿತ್ರಾರ್ಜಿತ ಆಸ್ತಿ ಏನಾದ್ರು ಇದೆಯಾ?
ಪಿತ್ರಾರ್ಜಿತ ನಮ್ಮನೆ ಮೆಂಬರ್ ಆಗಿದ್ರಿ, ಅವಾಗ ಮಾಡ್ಯಾರ.
ಹಾ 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 ಹಾ.
ಪಂಚಾಯತ್, ಗ್ರಾಮ ಪಂಚಾಯತ್ಯಾಗ ಅವಾಗ ಮಾಡ್ಯಾರ ಎಲ್ಲ ಪ್ಲಾಟ್.
ಏನಮ್ಮ ಸೈಟ್ ನಂಬರು?
ಸೈಟ್ ನಂಬರ್ ಎಂಬತ್ನಾಲ್ಕು one eighty five.
One eighty five
ಹಾ, ಈಗ ನಿಮಗೆ ಅಕ್ರಮ ಮಾಡಿದವರು ಯಾರು?
ಅವರ ಅಂದನಗೌಡ ಸಿದ್ದೇಶ.
ಯಾರು?
ಅಂದನಗೌಡ ಸಿದ್ದೇಶ್ ಅಂತ ತಂದೆ ಮಗ ಮಾಡ್ಯಾರ.
ಹಾ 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 ಹಾ.
ಪಂಚಾಯತ್ ಅದಾನ, ಅವನ ಮಾಡ್ಕೊಂಡ್ರದೆಲ್ಲ.
ಹಾ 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 ಹಾ.
ಅಕ್ರಮವಾಗಿ ನಮ್ದು ನಮ್ಮ ಪ್ಲಾಟ್ ಮಾಡ್ಕೊಂಡಾರ.
ಅಕ್ರಮವಾಗಿ.
ಎಂಟು ಎಂಬತ್ನಾಲ್ಕು ಎಂಬತ್ತೈದು ಹೋದ್ ಎಂಟು ಒಂಬತ್ತು ಅಂತಂದು ಪ್ಲಾಟ್ ನಂಬರ್ ನಡಕ ಸೀರಿಯಲ್ ಪ್ರಕಾರ ಎಂಬತ್ತು ಎಂಬತ್ತೊಂದು ಎಂಬತ್ತೆರಡು ಎಂಬತ್ಮೂರು ಸೀರಿಯಲ್ ಪ್ರಕಾರ ಅದ. ಈಗ ನಡಕ ಎಂಟು ಒಂಬತ್ತು ಅಂತ ಮಾಡ್ಕೊಂಡ್ರ ನಮ್ಮ ಪ್ಲಾಟ್ ಎಂಬತ್ನಾಲ್ಕಕ್ಕೆ ಎಂಬತ್ತೈದು.
ಹ್ಮ್ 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 ಹ್ಮ್. ಈಗ ನಿಮಗೆ ಅಕ್ರಮ ಮಾಡಿದವರು ಯಾರು?
ಅವರ ಅಂದನಗೌಡ ಸಿದ್ದೇಶ.
ಯಾರು?
ಅಂದನಗೌಡ ಸಿದ್ದೇಶ್ ಅಂತ ತಂದೆ ಮಗ ಮಾಡ್ಯಾರ.
ಹಾ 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 ಹಾ.
ಪಂಚಾಯತ್ ಅದಾನ, ಅವನ ಮಾಡ್ಕೊಂಡ್ರದೆಲ್ಲ.
ಹಾ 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 ಹಾ.
ಅಕ್ರಮವಾಗಿ ನಮ್ದು ನಮ್ಮ ಪ್ಲಾಟ್ ಮಾಡ್ಕೊಂಡಾರ.
ಅಕ್ರಮವಾಗಿ.
ಎಂಟು ಎಂಬತ್ನಾಲ್ಕು ಎಂಬತ್ತೈದು ಹೋದ್ ಎಂಟು ಒಂಬತ್ತು ಅಂತಂದು ಪ್ಲಾಟ್ ನಂಬರ್ ನಡಕ ಸೀರಿಯಲ್ ಪ್ರಕಾರ ಎಂಬತ್ತು ಎಂಬತ್ತೊಂದು ಎಂಬತ್ತೆರಡು ಎಂಬತ್ಮೂರು ಸೀರಿಯಲ್ ಪ್ರಕಾರ ಅದ. ಈಗ ನಡಕ ಎಂಟು ಒಂಬತ್ತು ಅಂತ ಮಾಡ್ಕೊಂಡ್ರ ನಮ್ಮ ಪ್ಲಾಟ್ ಎಂಬತ್ನಾಲ್ಕಕ್ಕೆ ಎಂಬತ್ತೈದು.
ಹ್ಮ್ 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 ಹ್ಮ್. ಹಾ, ಮತ್ತೆ ಈಗ ಮುಂದಿನ ಮುಂದಿನ ನೀವ್ ಏನ್ ಮಾಡ್ಬೇಕು ಅನ್ಕೊಂಡಿದ್ರ?
ಏನ್ ಮಾಡಕ ಅವ್ರನ್ನ ಕೇಳ್ತೀವಿ, ಕೇಳಿ ಮತ್ತೆ ಅವ್ರು ಸರಿ ಮಾಡಿದ್ರೆ ಸರಿ ಮಾಡೋದು ಕೋರ್ಟ್ ಹೋಗ್ತೀವಿ.
ಹ್ಮ್.
ವೀಕ್ಷಕರೇ, ಇದು
.